Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ. ನಾವು ಇನ್ನು ಸ್ವಲ್ಪ ದಿನಾನೇ ಅಲ್ವಾ ಇಲ್ಲಿ ಇರೋದು, ಅದಕ್ಕೆ ನಿಮಗೆ ಏಕಾಂತವನ್ನು ಕಲ್ಪಿಸೋಣ ಅಂತ ಎಂದನು ಕಿರಣ್ ತುಂಟನಗೆ ಬೀರುತ್ತಾ. ಏಕಾಂತನ? ನಿಲ್ಲೋ, ನಿನಗಿದೆ ನನ್ನ ಕೈಯಲ್ಲಿ ಎಂದು ಫಾಸ್ಟಾಗಿ ಓಡಿ ಕಿರಣ್ ಕತ್ತಿನ ಸುತ್ತಲೂ ಕೈಯನ್ನು ಹಾಕಿ ಹಿಡಿದುಕೊಂಡನು ವಿಜಯ್. ಇನ್ನೊಂದು ಬಾರಿ ಈ ರೀತಿ ಹುಚ್ಚುಚ್ಚು ಪ್ಲ್ಯಾನ್ಗಳು ಹಾಕಿ ನನಗೆ ಯಾಂಡ್ ಕೊಟ್ಟಿದ್ದೀಯಾ ಅಂದ್ಕೋ. ಕೊಡ್ತೀನಿ, ಏನು ಮಾಡ್ತೀಯ ಕಣೋ ಎಂದನು ಕಿರಣ್. ನಿನ್ನನ್ನು ನಾನೇನು ಮಾಡ್ತೀನಿ ಕಣೋ? ಆ ಹುಡುಗಿ ನನ್ನನ್ನು ಎಷ್ಟೊಂದು ಹತ್ತಿರವಾಗಿ ಫೀಲ್ ಆದರೆ ನಾನು ದೂರವಾದಾಗ ಆಕೆ ಅಷ್ಟೊಂದು ದುಃಖ ಪಡಬೇಕಾಗಿ ಬರುತ್ತದೆ. ಆ ವಿಷಯ ನಿನಗ್ಯಾಕೆ ಅರ್ಥವಾಗ್ತಿಲ್ಲ ಕಣ ಎಂದನು ಅಸಹನೆಯಿಂದ. ಆಕೆ ದುಃಖ ಪಡದಂತೆ ನೋಡಿಕೊಳ್ಳುವುದು ನಿನ್ನ ಕೈಯಲ್ಲೇ ಇದೆ ಕಣ, ಅದನ್ನು ನೀನು ಮೊದಲು ಅರ್ಥ ಮಾಡ್ಕೋ ಎಂದನು ಕಿರಣ್. ನಿಮಗೆ ಎಷ್ಟು ಹೇಳಿದರೂ ವೇಸ್ಟ್ ಎಂದು ಅವನನ್ನು ಬಿಟ್ಟು ಟವಲ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ಹೋದನು ವಿಜಯ್. ಕಿರಣ್ ತನ್ನಲ್ಲಿ ತಾನೇ ನಗುತ್ತಾ ಕಿಚನ್ನೊಳಕ್ಕೆ ಹೋದನು. ಪ್ರವೀಣ್ ರವರೇ, ಗುಡ್ ಮಾರ್ನಿಂಗ್. ಒಳಗಡೆಗೆ ಬರುತ್ತಾ ನಗುತ್ತಾ ವಿಶ್ ಮಾಡಿದಳು ರಮ್ಯಾ. ಗುಡ್ ಮಾರ್ನಿಂಗ್ ರಮ್ಯಾ, ನಿನಗೆ ಕೆ ಕೆ ಇನ್ಫ್ರಾ ಫೈಲ್ಸ್ ಕೊಟ್ಟಿದ್ದೆ ಅಲ್ವಾ, ಅದನ್ನು ಒಂದು ಬಾರಿ ತಗೊಂಡ್ಬಾ. ಹಾಂ ಸರಿ ಎಂದು ತಲೆಯಾಡಿಸಿ ಫಾಸ್ಟಾಗಿ ನಡೆದುಕೊಂಡು ಬಂದು ಮಹೇಶ್ ಚೇಂಬರ್ ಡೋರ್ ಓಪನ್ ಮಾಡಿ ಒಳಗಡೆಗೆ ಹೆಜ್ಜೆ ಇಟ್ಟ ರಮ್ಯಾ ಕ್ರಾಸ್ ಲೆಗ್ಸ್ನೊಂದಿಗೆ ಟೇಬಲ್ಗೆ ಹೊರಗೆ ಸ್ಟೈಲಾಗಿ ನಿಂತುಕೊಂಡಿರುವ ಮಹೇಶ್ನನ್ನು ನೋಡಿ ತಡವರಿಸಿ ನಿಂತು ಬಿಟ್ಟಳು. ನೀವು ಬಂದ್ಬಿಟ್ರಾ ಸರ್ ಎಂದಳು ಹೊಳೆಯುವ ಕಣ್ಣುಗಳೊಂದಿಗೆ. ಹೊಳೆಯುತ್ತಿರುವ ಮುಖದೊಂದಿಗೆ ಅವನನ್ನು ನೋಡಿದ ತಕ್ಷಣ ಆಕೆ ಮುಖದಲ್ಲಿ ಬದಲಾದ ಭಾವನೆಗಳು ಅವನ ದೃಷ್ಟಿಯನ್ನು ದಾಟಿ ಹೋಗಲಿಲ್ಲ. ಆ ಬಂದ್ಬಿಟ್ಟೆ ಎಂದನು ನಗುತ್ತಾ. ಸಾರಿ ಸರ್, ನೀವು ಇಲ್ವೇನೋ ಅಂತ ಅಂದುಕೊಂಡು ಪರ್ಮಿಷನ್ ತೆಗೆದುಕೊಳ್ಳದೆ ಒಳಗಡೆಗೆ ಬಂದ್ಬಿಟ್ಟೆ ಎಂದಳು ವಿನಯವಾಗಿ. That's okay, no problem. ಅಷ್ಟೊಂದು ಆತುರಾತುರವಾಗಿ ಯಾವುದಕ್ಕೋಸ್ಕರ ಬಂದೆ ಎಂದು ಕೇಳಿದನು. ಫೈಲ್ಗೋಸ್ಕರ ಸರ್. ಓಕೆ, ಕ್ಯಾರಿಯಾನ್ ಎಂದು ಮಹೇಶ್ ಪಕ್ಕಕ್ಕೆ ಸರಿದರೆ ಟೇಬಲ್ ಹಿಂದೆಯಿಂದ ಹೋಗಿ ಪಕ್ಕದಲ್ಲಿ ಇದ್ದ ಕಬೋರ್ಡಿನಲ್ಲಿ ನೋಡುತ್ತಿದ್ದಾಳೆ ರಮ್ಯಾ. ಯಾವ ಫೈಲ್? ಮಹೇಶ್ ಫೋನ್ ನೋಡುತ್ತಲೇ ಕೇಳಿದನು. ಕೆ ಕೆ ಇನ್ಫ್ರಾ ಸರ್, ನಾಲ್ಕನೇ ಶೆಲ್ಫ್ ಬಲಗಡೆಯಿಂದ ಮೂರನೇ ಫೈಲ್ ಎಂದು ಮಹೇಶ್ ಹೇಳಿದ್ದರಿಂದ ಅಷ್ಟೊಂದು ಪರ್ಫೆಕ್ಟಾಗಿ ನೆನಪಿಟ್ಟುಕೊಂಡಿರುವುದಕ್ಕೆ ಆಶ್ಚರ್ಯದಿಂದ ಅವನ ಕಡೆ ನೋಡಿ ನಾಲ್ಕನೇ ಶೆಲ್ಫ್ ಸ್ವಲ್ಪ ಹೈಟ್ ಇದ್ದಿದ್ದರಿಂದ ಆ ಫೈಲನ್ನು ತೆಗೆದುಕೊಳ್ಳುವುದಕ್ಕೆ ಕಷ್ಟಪಡುತ್ತಿದ್ದಾಳೆ. ಸಿಕ್ತಾ ಎನ್ನುತ್ತಾ ಆಕೆಯ ಕಡೆ ತಿರುಗಿದನು ಮಹೇಶ್. ಆ ಸಿಕ್ತು ಸರ್ ಎಂದು ರಮ್ಯಾ ಆ ಫೈಲನ್ನು ಹಿಡಿದುಕೊಂಡು ಎಳೆಯುತ್ತಿದ್ದರೆ ಅದರೊಂದಿಗೆ ಪಕ್ಕದಲ್ಲಿದ್ದ ಮತ್ತೊಂದು ನಾಲ್ಕು ಫೈಲ್ಗಳು ಹೊರಬರುತ್ತಿದ್ದರೆ ಫಾಸ್ಟಾಗಿ ಅಲರ್ಟ್ ಆದ ಮಹೇಶ್ ಒಂದು ಹೆಜ್ಜೆಯಲ್ಲಿ ಅಲ್ಲಿಗೆ ಬಂದು ಆ ಫೈಲ್ಸ್ ಬೀಳದಂತೆ ಕೈಯನ್ನು ಅಡ್ಡ ಇಟ್ಟನು. ಆ ದಪ್ಪ ಫೈಲ್ಗಳು ತನ್ನ ತಲೆಯ ಮೇಲೆ ಬೀಳುತ್ತವೇನೋ ಅಂತ ಸ್ವಲ್ಪ ಟೆನ್ಷನ್ ಪಟ್ಟ ರಮ್ಯಾ ಅವು ಬೀಳದೇ ಇದ್ದಿದ್ದರಿಂದ ಸ್ವಲ್ಪ ಟೆನ್ಷನ್ ಕಡಿಮೆಯಾದರೂ ಮಹೇಶ್ ಅಷ್ಟು ಹತ್ತಿರಕ್ಕೆ ಬಂದಿದ್ದರಿಂದ ಏನೋ ಗೊತ್ತಿಲ್ಲದ ಫೀಲಿಂಗ್ಸ್ ಅವಳನ್ನು ಸುತ್ತುವರೆದಿದೆ.
ಮಹೇಶ ಫೈಲ್ಸ್ ಎಲ್ಲವನ್ನು ಒಳಗಡೆಗೆ ತಳ್ಳಿ ದೂರ ಸರಿದರೆ ನಿಧಾನವಾಗಿ ಹಿಂದಕ್ಕೆ ತಿರುಗಿ ತಲೆ ಎತ್ತಿ ಅವನ ಕಡೆ ನೋಡಿದಳು ರಮ್ಯಾ. ಕೈಗಳು ಕಟ್ಟಿಕೊಂಡು ಆಕೆಯ ಕಡೆಗೆ ನೇರವಾಗಿ ನೋಡುತ್ತಿದ್ದಾನೆ ಮಹೇಶ್. ಮತ್ತೆ ಆ ಶೆಲ್ಫ್ನಲ್ಲಿರುವ ಫೈಲ್ಸ್ ಬೇಕಾದರೆ ಏನು ಮಾಡ್ತೀಯಾ ಎಂದು ಕೇಳಿದನು. ನೀವು ಇದ್ದರೆ ನಿಮ್ಮ ಹೆಲ್ಪ್ ತೆಗೆದುಕೊಳ್ಳುತ್ತೇನೆ, ಇಲ್ಲದಿದ್ದರೆ ಚೇರಿನ ಮೇಲೆ ಹತ್ತಿ ತೆಗೆದುಕೊಳ್ಳುತ್ತೇನೆ ಸರ್. ಗುಡ್. ಸುಪೀರಿಯರ್ ಆದರೂ ಅವಶ್ಯಕತೆ ಇದ್ದಾಗ ಸಹಾಯ ಕೇಳುವುದರಲ್ಲಿ ತಪ್ಪೇನಿಲ್ಲ. ಆ ಫೈಲ್ಸ್ ಎಷ್ಟೊಂದು ತೂಕ ಇದ್ದವೋ ನೋಡಿದೆ ಅಲ್ವಾ? ಅವು ನಿನ್ನ ಮೇಲೆ ಬಿದ್ದು ನೀನು ಹರಟಾದರೆ ನಿನ್ನ ಜೊತೆ ನಾನು ಸಹ ಹೊರೆಯಾಗಬೇಕಾಗುತ್ತದೆ. ನೆಕ್ಸ್ಟ್ ಟೈಮ್ ಕೇರ್ಫುಲ್ಲಾಗಿ ಇರು ಎಂದು ತುಂಬ ಕೂಲಾಗಿ ಹೇಳಿದನು. ಸರಿ ಸರ್, thank you ಎಂದು ಹೇಳಿ ಆ ಫೈಲ್ ತೆಗೆದುಕೊಂಡು ಹೊರಗಡೆಗೆ ಹೆಜ್ಜೆಗಳು ಹಾಕಿದ ರಮ್ಯಾ ಬಾಗಿಲು ತೆಗೆಯಲು ಹೋಗಿ ಹಿಂದಕ್ಕೆ ತಿರುಗಿ ನೋಡಿದಳು. ಆಕೆಯ ನೋಟ ಚುಚ್ಚಿಕೊಂಡಂತೆ ಮಹೇಶ್ ಅದೇ ಸಮಯದಲ್ಲಿ ತಲೆ ತಿರುಗಿಸಿ ನೋಡಿದ್ದರಿಂದ ತಡವರಿಸಿ ನೋಟ ತಿರುಗಿಸಿಕೊಂಡು ಹೊರಗಡೆಗೆ ಹೊರಟು ಹೋದಳು ರಮ್ಯಾ. ಸಣ್ಣಗೆ ಮುಗುಳ್ನಕ್ಕು ತನ್ನ ಸೀಟಿನಲ್ಲಿ ಸೆಟ್ಲಾದನು ಮಹೇಶ್. ಸಾಕ್ಷಿ ಕೈಗಳಿಗೆ ಸುಶೀಲಾ ಗೋರಂಟಿ ಹಾಕುತ್ತಿದ್ದರೆ ತೂಕಡಿಸಿ ತೂಕಡಿಸಿ ಬೀಳುತ್ತಿದ್ದಾಳೆ ಸಾಕ್ಷಿ. ಅಮ್ಮ, ಇನ್ನೂ ಎಷ್ಟೊತ್ತು, ಸೊಂಟ ನೋವು ಬರ್ತಿದೆ ಎಂದಳು ಆಕಳಿಸುತ್ತಾ. ಸೊಂಟ ನೋವು ಬರ್ತಿದೆಯಾ, ನಿದ್ದೆ ಬರ್ತಿದೆಯಾ? ಎರಡೂ ಮಾತಾಜಿ, ಬೇಗ ಹಾಕು, ಇನ್ನೇನು ಮುಗಿತಾ ಬಂತು ಕಣೆ, ಒಂದು ಐದು ನಿಮಿಷ ತಡಿ ಎಂದು ಹೇಳಿ ಬೇಗ ಬೇಗ ಗೋರಂಟಿ ಹಾಕಿಬಿಟ್ಟಳು. ಮಲಗಿಸುತ್ತೇನೆ ತಡಿ ಎಂದು ಕೈಗಳು ತೊಳೆದುಕೊಂಡು ಬಂದು ಕಾಲುಗಳಿಗೆ ಇರುವ ಗೋರಂಟಿ ಕೆಟ್ಟೋಗದಂತೆ ಕಾಲುಗಳು ಸ್ವಲ್ಪ ಬೆಡ್ನಿಂದ ಹೊರಗಡೆಗೆ ಇರುವ ಥರ ಸಾಕ್ಷಿಯನ್ನು ಸೈಡ್ಗೆ ಮಲಗಿಸಿದಳು. ನಿದ್ದೆಯಲ್ಲಿ ಆ ಕಡೆ ಈ ಕಡೆ ಒದ್ದಾಡಿ ಗೋರಂಟಿ ಫುಲ್ ಕೆಡಿಸಿಕೊಳ್ಳಬೇಡ ಎಂದಳು. ಇಷ್ಟಪಟ್ಟು ಹಾಕಿಸಿಕೊಂಡಿದ್ದೇನೆ, ನೀಟಾಗಿ ಇಟ್ಟುಕೊಳ್ಳುತ್ತೇನೆ ಎಂದು ಕೈಗಳನ್ನು ಬೆಡ್ನಿಂದ ಹೊರಗಡೆಗೆ ಇಟ್ಟು ಆಯಾಗಿ ಕಣ್ಣುಗಳು ಮುಚ್ಚಿಕೊಂಡಳು ಸಾಕ್ಷಿ. ಅತ್ತೆ, ಅಡಗೆ ಮಾಡುತ್ತಿರುವ ಸುಶೀಲಾಳನ್ನು ಹಿಂದೆಯಿಂದ ಅಪ್ಪಿಕೊಂಡಳು ನಿತ್ಯ. ಸುಶೀಲಾ ನಗುತ್ತಾ, ಚೆನ್ನಾಗಿದ್ದೀಯೇನಮ್ಮ ಎಂದು ಕೇಳಿದಳು. ಸೂಪರ್. ಅತ್ತಿಗೆ ಏನ್ ಮಾಡ್ತಾ ಇದ್ದಾಳೆ? ಗೋರಂಟಿ ಹಾಕಿಸಿಕೊಂಡು ಮಲಗಿಕೊಂಡಿದ್ದಾಳೆ ಕಣೋ. ಹೌದಾ, ಮತ್ತೆ ನನಗೆಲ್ಲಿ ಗೋರಂಟಿ ಎಂದು ಚಿಕ್ಕ ಮಗುವಿನ ಥರ ಮುಖ ಇಟ್ಟಿರುವ ನಿತ್ಯಾಳನ್ನು ಹತ್ತಿರಕ್ಕೆ ತೆಗೆದುಕೊಂಡು, ನಿನಗೋಸ್ಕರ ಅಂತ ಜಾಸ್ತಿ ಗೋರಂಟಿ ಸೊಪ್ಪನ್ನು ಅರೆದಿದ್ದೀನಿ, ಸಾಂಬಾರ್ ಮಾಡಿದ್ದು ಇನ್ನೇನು ಮುಗೀತಾ ಬಂತು, ನಿನಗೂ ಹಾಕುತ್ತೇನೆ ಎಂದಳು. ಸರಿ ಅತ್ತೆ ಎಂದು ಆಕೆಯನ್ನು ಬಿಟ್ಟು ಕಿಚನ್ ಪ್ಲಾಟ್ಫಾರಂ ಮೇಲೆ ಹತ್ತಿ ಕುಳಿತುಕೊಂಡಿರುವ ನಿತ್ಯಾಗೆ ಟೀ ಕೊಟ್ಟು ಮಾತನಾಡುತ್ತಾ ಸಾಂಬಾರ್ ಮಾಡಿಬಿಟ್ಟ ಸುಶೀಲಾ ನಿತ್ಯ ಎರಡೂ ಕೈಗಳಿಗೆ ಶ್ರದ್ಧೆಯಿಂದ ಗೋರಂಟಿಯನ್ನು ಹಾಕಿ ಕಾಲುಗಳಿಗೆ ಸಹ ಹಾಕ್ಲಾ ಎಂದು ಕೇಳಿದಳು. ನಿತ್ಯಾಗೆ ಹಾಕಿಸಿಕೊಳ್ಳಬೇಕು ಅಂತ ಇದ್ದರೂ ಬಾವಿ ಅತ್ತೆ ಕೈಯಲ್ಲಿ ಕಾಲುಗಳಿಗೆ ಹಾಕಿಸಿಕೊಳ್ಳುವುದು ಇಷ್ಟ ಇಲ್ಲದೆ ಬೇಡ ಅತ್ತೆ, ಕೈಗಳಿಗೆ ಸಾಕು ಎಂದಳು.
ನಿನಗೆ ಗೋರಂಟಿ ಅಂದರೆ ಇಷ್ಟ ಅಂತ, ಅದರಲ್ಲೂ ಕಾಲುಗಳಿಗೆ ಹಾಕಿಸಿಕೊಳ್ಳುವುದು ತುಂಬ ಇಷ್ಟ ಅಂತ ಸಾಕ್ಷಿ ಹೇಳಿದಳು ಎಂದು ಸುಶೀಲಾ ಹೇಳುತ್ತಿದ್ದರೆ, ನಾನು ಅತ್ತಿಗೆ ಜೊತೆ ಯಾವತ್ತೂ ಹೇಳಿಲ್ವೇ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವ ನಿತ್ಯಾಳನ್ನು ನೋಡುತ್ತಾ, ನನ್ನ ಬಳಿ ಮುಜುಗರ ಯಾಕೆ? ನನಗೆ ಸಾಕ್ಷಿ ಎಷ್ಟೋ ನೀನು ಅಷ್ಟೇ, ಕೊಡಿಲಿ ಕಾಲು ಎಂದಳು ಅವಳ ಕಾಲಿನ ಮುಂದೆ ಕೈಯನ್ನು ಚಾಚುತ್ತಾ. ಬೇಡ ಅತ್ತೆ ಎಂದು ನಿತ್ಯ ಸಂಶಯಿಸುತ್ತಿದ್ದರೆ, ಕೊಡು ಅಂತ ಹೇಳಿದೆ ಅಲ್ವಾ ಎಂದಳು. ಮುಜುಗರದಿಂದಲೇ ನಿತ್ಯ ಕಾಲನ್ನು ಮುಂದಕ್ಕೆ ಇಟ್ಟರೆ ನಗುತ್ತಾ ಗೋರಂಟಿ ಹಿಡುತ್ತಿರುವ ಸುಶೀಲಾಳನ್ನು ನಗುತ್ತಾ ನೋಡುತ್ತಿದ್ದಾಳೆ ನಿತ್ಯ. ಕಾಲುಗಳಿಗೆ ಗೋರಂಟಿ ಹಾಕಿದ್ದು ಮುಗಿದ ನಂತರ ನಾನು ಮೇಲ್ಗಡೆ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತೀನಿ ಎಂದು ಸುಶೀಲಾ ಹ್ಯಾಂಡ್ ವಾಶ್ ಮಾಡಿಕೊಂಡು ಮೇಲಕ್ಕೆ ಹೋದರೆ ಚೇರಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡ ನಿತ್ಯ ತನ್ನ ಕೆನ್ನೆಯ ಮೇಲೆ ತಾಕಿದ ತುಟಿಗಳ ಸ್ಪರ್ಶಕ್ಕೆ ಪಟ್ಟಂತ ಕಣ್ಣುಗಳು ತೆರೆದು ನೋಡಿದಳು. ಎದುರಿಗೆ ಆಕಾಶ್ ನಗುತ್ತಾ ಕಣ್ಣು ಒಡೆದನು. ಇವತ್ತು ಇಷ್ಟು ಬೇಗ ಬಂದಿದ್ದೀಯಾ ಏನೋ? ಆಫೀಸಿಗೆ ಹೋದ್ರೆ ಅಲ್ವಾ? ಆಫೀಸಿಗೆ ಹೋಗುವ ಮೂಡಿಲ್ಲದೆ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ, ಇಷ್ಟೊತ್ತಿನ ತನಕ ಕಾಲ್ನಲ್ಲಿ ಇದ್ದೆ ಎನ್ನುತ್ತಾ ಆಕೆಯ ಹತ್ತಿರಕ್ಕೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು, ಬಾಗಿಲ ಮುಂದೆ ಹಾಕುವ ಸಗಣಿ ಫುಲ್ ನಿನ್ನ ಕೈಗಳಿಗೆ ಕಾಲುಗಳಿಗೆ ಹಚ್ಚಿಕೊಂಡಿದ್ದೀಯಾ ಏನು ಎಂದನು ಹಾಸ್ಯದಿಂದ. ನಿನ್ನ ಮುಖ ಕಣೋ, ಇದು ಗೋರಂಟಿ ಸೊಪ್ಪು. ಹೌದಾ? ಆ ಮುಖವನ್ನು ಮಾತ್ರ ಯಾಕೆ ಹಾಗೆ ಬಿಟ್ಟಿದ್ದೀಯಾ? ಅದಕ್ಕೂ ಸಹ ಹಚ್ಚಿಕೊಳ್ಳಬೇಕಾಗಿತ್ತು ಅಲ್ವಾ? ಕೆಂಪು ಕೆಂಪಾಗಿ ಆಪಲ್ ಹಣ್ಣಿನಂತೆ ಆಗ್ತಿತ್ತು ಎಂದು ಹಾಸ್ಯದಿಂದ ಹೇಳುತ್ತಾ ಬೌಲ್ನಲ್ಲಿ ಸ್ವಲ್ಪ ಗೋರಂಟಿಯನ್ನು ತೆಗೆದು ಆಕೆಯ ಮೂಗಿನ ಮೇಲೆ ಅಂಟಿಸಿದನು. ಲೋ, ಮೂಗು ಕೆಂಪಗೆ ಆಗುತ್ತದೆ ಕಣೋ, ಬೇಗ ಒರೆಸು. ಒರೆಸುವುದಿಲ್ಲ, ಕೆಂಪಗಾದರೆ ಗಿಳಿ ಮೂಗಿನ ಥರ ತುಂಬ ಕ್ಯೂಟಾಗಿ ಇರುತ್ತದೆ. ಯಾರಾದರೂ ಕೇಳಿದ್ರೆ ನಾನು ಕಚ್ಚದೆ ಅಂತ ಹೇಳು ಎಂದನು ಟೀಸಿಂಗಾಗಿ. ನಿತ್ಯ ಕೈ ಹಿಂದಕ್ಕೆ ತಿರುಗಿಸಿ ಮೊಣಕೈಯಿಂದ ಮೂಗನ್ನು ಒರೆಸಿಕೊಂಡು, ಟೈಮ್ ನೋಡಿ ನನ್ನ ಜೊತೆ ಆಡಿಕೊಳ್ಳುತ್ತಿದ್ದೀಯಾ ಅಲ್ವಾ? ಗೋರಂಟಿ ತೊಳೆದಾಕಿದ ನಂತರ ನೋಡ್ಕೊಂತೀನಿ ನಿನ್ನನ್ನು, ಅಲ್ಲಿಯ ತನಕ ನಾನು ನಿನ್ನ ಜೊತೆ ಆಡಿಕೊಳ್ಳುತ್ತೇನೆ ಎನ್ನುತ್ತಾ ಆಕೆಯ ಹತ್ತಿರಕ್ಕೆ ಜರುಗಿ ಆಕೆಯ ಕತ್ತಿನ ಮೇಲೆ ವೀಣೆ ಬಾರಿಸಿದಂತೆ ತನ್ನ ಬೆರಳುಗಳಿಂದ ಬಾರಿಸುತ್ತಿದ್ದಾನೆ ಆಕಾಶ್. ನಿತ್ಯಗೆ ಕಚ್ಚಗುಳಿ ಇಟ್ಟಂತೆ ಆಗುತ್ತಿದ್ದರೆ, ಆಕಾಶ್ ಪ್ಲೀಸ್ ನಿಲ್ಸೋ, ಇಲ್ಲದಿದ್ದರೆ ಗೋರಂಟಿಯೆಲ್ಲ ನಿನ್ನ ಮುಖಕ್ಕೆ ಹಚ್ಚಿಬಿಡ್ತೀನಿ ಎಂದಳು. ನೀನು ಹಚ್ಚುವುದಿಲ್ಲ ಕಣೆ, ನನಗೆ ಗೊತ್ತು ಎನ್ನುತ್ತಾ ಅವನ ಕೈಯನ್ನು ಬೆನ್ನಿನ ಮೇಲೆಯಿಂದ ಸೊಂಟದ ಹತ್ತಿರಕ್ಕೆ ತೆಗೆದುಕೊಂಡು ಹೋಗಿ ಮೃದುವಾಗಿ ಸವರುತ್ತಿದ್ದರೆ ನಿತ್ಯ ಮೈ ಜುಮ್ಮೆಂದಿತು. ಪಟ್ಟಂತ ಎದ್ದು ನಿಂತುಕೊಂಡು ಆಕಾಶ್ ಕಡೆ ಹುಸಿ ಮನಸ್ಸಿನಿಂದ ನೋಡುತ್ತಿದ್ದರೆ ಆಕೆಯ ಮುಖದಲ್ಲಿನ ಎಕ್ಸ್ಪ್ರೆಷನ್ ನೋಡಿ ಜೋರಾಗಿ ನಗುತ್ತಿದ್ದಾನೆ ಆಕಾಶ್. ಆಗಲೇ ಸುಶೀಲಾ ಬಟ್ಟೆಗಳನ್ನು ತೆಗೆದುಕೊಂಡು ಕೆಳಗಡೆಗೆ ಬರುತ್ತಿರುವುದು ನೋಡಿ, ನೋಡಿ ಅತ್ತೆ, ನಿನ್ನ ಮಗ ಏನ್ ಮಾಡ್ತಿದ್ದಾನೋ ಎಂದಳು ನಿತ್ಯ. ಏನ್ ಮಾಡ್ತಿದ್ದಾನಮ್ಮ ಎಂದು ಸುಶೀಲಾ ನಗುತ್ತಾ ಹತ್ತಿರಕ್ಕೆ ಬರುವಷ್ಟರಲ್ಲಿ, ಹೇಳು ಏನ್ ಮಾಡ್ತಿದ್ದೀನೋ ಎಂದು ತುಂಟನಗೆ ಬೀರುತ್ತಾ ಕಣ್ಣೆಗರಾಕಿದನು ಆಕಾಶ್.
ಸುಶೀಲಾ ಇಬ್ಬರ ಕಡೆಯೂ ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ಆಕಾಶ್ ಕಡೆ ಗುರಾಯಿಸಿಕೊಂಡು ನೋಡಿ, ಅತ್ತೆ, ನೀನು ಕಷ್ಟಪಟ್ಟು ಇಟ್ಟಿರುವ ಗೋರಂಟಿ ಫುಲ್ ತೆಗೆದಾಕ್ತೀನಿ ಅಂತ ಹೇಳುತ್ತಿದ್ದಾನೆ ನಿಮ್ಮ ಮಗ ಎಂದು ಕಂಪ್ಲೇಂಟ್ ಮಾಡಿದಳು. ಆಕಾಶ್, ಆ ರೀತಿ ಮಾಡಬಹುದಾ? ತುಂಟ ಚೇಷ್ಟೆಗಳು ಮಾಡದೆ ಸೈಲೆಂಟ್ ಆಗಿ ಇರು ಎಂದು ಸುಶೀಲಾ ಒಳಗಡೆಗೆ ಹೋದರೆ ನಿತ್ಯ ಆಕಾಶ್ ಕಡೆ ತಿರುಗಿ, ನನ್ನ ಕೈಗಳೇನಾದರೂ ಕೆಂಪಗಾಗಿಲ್ಲ ಅಂದ್ಕೋ, ಇವತ್ತು ನನ್ನ ಕೈಯಲ್ಲಿ ಆಗೋಗ್ತೀಯ ನೀನು ಎಂದಳು. ನಿನ್ನ ಗೋರಂಟಿ ಕೆಂಪಗಾಗುವುದಕ್ಕೆ ನನಗೆ ಏನು ಸಂಬಂಧ? ಗೋರಂಟಿ ಕೆಂಪಗಾದರೆ ಒಳ್ಳೆ ಗಂಡ ಬರ್ತಾನೆ ಅಂತಾರೆ, ಕೆಂಪಗಾದ್ರೇನೆ ನೀನು ಒಳ್ಳೆಯವನು ಅಂದಂಗೆ ಎಂದು ನಿತ್ಯ ಹೇಳುತ್ತಿದ್ದರೆ, ಇಲ್ಲದಿದ್ದರೆ ಕೆಟ್ಟೋನಾ? ಈ ಗೋರಂಟಿ ನನ್ನ ಕ್ಯಾರೆಕ್ಟರ್ ಡಿಸೈಡ್ ಮಾಡುತ್ತಾ ನಿನ್ ತಲೆ ಎಂದು ಆಕೆಯ ತಲೆಯ ಮೇಲೆ ಸಣ್ಣದಾಗಿ ಮೊಟಕಿ, ಒಂದು ವೇಳೆ ಕೆಂಪಗಾಗದಿದ್ದರೆ ನನ್ನನ್ನು ಬಿಟ್ಬಿಡ್ತೀಯಾ ಎಂದು ಕೇಳಿದನು ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ. ನಿನಗೆ ಅಷ್ಟೊಂದು ಅದೃಷ್ಟ ಇಲ್ಲ ಬಿಡು, ಈ ಜನ್ಮಕ್ಕೆ ನನ್ನ ಜೊತೆನೇ ಫಿಕ್ಸ್. ಬಿಡುವುದಿಲ್ಲ, ಆದರೆ ನಾಲ್ಕು ಬಿಡ್ತೀನಿ ಎಂದಳು ನಿತ್ಯ ತನ್ನ ತಲೆಯಿಂದ ಅವನ ತಲೆಯನ್ನು ಢೀ ಒಡೆದು. ಆಕಾಶ್ ತನ್ನ ತಲೆಯನ್ನು ಉಜ್ಜಿಕೊಳ್ಳುತ್ತಾ, ಅಬ್ಬಾ, ಇಷ್ಟೊಂದು ಜೋರಾಗಿ ಒಡೆದೆ ಏನೇ, ಅದು ತಲೆನಾ ಕಲ್ಬಂಡೆನಾ ಎಂದನು. ಅಯ್ಯೋ, ತುಂಬ ಜೋರಾಗಿ ತಗಲ್ತಾ ಎಂದು ತಲೆ ಮೇಲೆ ಮುತ್ತನ್ನು ಇಟ್ಟು, ಈಗ ಹೋಯ್ತಾ ಎಂದಳು ಮುದ್ದಾಗಿ. ರಾಕ್ಷಸಿ ಎಂದು ಆಕಾಶ್ ನಗುತ್ತಾ ಪ್ರೀತಿಯಿಂದ ನೋಡಿದನು. ಆಕಾಶ್, ಊಟ ಮಾಡುವಂತೆ ಬಾ ಎಂದು ಹೊರಗಡೆಗೆ ಬಂದಳು ಸುಶೀಲಾ. ನಾನು ಕೈಗಳು ತೊಳ್ಕೊಂಬಿಡ್ಲಾ ಅತ್ತೆ? ನಿತ್ಯ ಮಾತುಗಳಿಗೆ, ಬೇಡಮ್ಮ, ಕೆಂಪಗೆ ಆಗಬೇಕು ಅಲ್ವಾ, ಇನ್ನು ಸ್ವಲ್ಪ ಹೊತ್ತು ಇರಲಿ ಬಿಡು, ನಿನಗೆ ಸಾಕ್ಷಿಗೆ ನಾನು ತಿನ್ನಿಸುತ್ತೇನೆ ಎಂದಳು ಸುಶೀಲಾ ನಿತ್ಯ ತಲೆಯನ್ನು ಪ್ರೀತಿಯಿಂದ ಸವರುತ್ತಾ. ಅಮ್ಮ, ನೀನು ಸಾಕ್ಷಿಗೆ ತಿನ್ನಿಸು, ನಿನ್ನ ಮುದ್ದಿನ ಸೊಸೆಗೆ ನಾನು ತಿನ್ನಿಸುತ್ತೇನೆ ಬಿಡು ಎಂದನು ನಿತ್ಯ ಕಡೆ ಓರಿಯಾಗಿ ನೋಡುತ್ತಾ. ಸರಿ ಕಣ ಎಂದು ಸಣ್ಣಗೆ ಮುಗುಳ್ನಗುತ್ತಾ ಸಾಕ್ಷಿ ಹತ್ತಿರಕ್ಕೆ ಹೋದಳು ಸುಶೀಲಾ. ಸಾಕ್ಷಿ, ಎದ್ದೇಳೆ, ಊಟ ಮಾಡುವಂತೆ ಆಕೆ ಭುಜದ ಮೇಲೆ ತಟ್ಟುತ್ತಾ ಕೂಗಿದಳು. ಇನ್ನೂ ಬೆಳಕಾಗಿಲ್ಲ ಅಲ್ಲಮ್ಮ, ಒಳ್ಳೆ ನಿದ್ದೆ ಡಿಸ್ಟರ್ಬ್ ಮಾಡಿದೆ ಎಂದು ಕಣ್ಣುಗಳು ತೆರೆಯದೆ ಮತ್ತಾಗಿ ಹೇಳುತ್ತಿದ್ದರೆ ಆಕೆಯ ಭುಜದ ಮೇಲೆ ಒಂದು ಕೊಟ್ಟು, ಮಲಗಿಕೊಂಡರೆ ಹಗಲು ರಾತ್ರಿಗೆ ವ್ಯತ್ಯಾಸನೇ ಗೊತ್ತಾಗುವುದಿಲ್ಲ ನಿನಗೆ, ಮಧ್ಯಾಹ್ನ ಊಟ ಮಾಡುವ ಟೈಮ್ ಆಗಿದೆ, ಬೇಗ ಎದ್ದೇಳು ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡು ಎಬ್ಬಿಸಿ ಕುಳಿಸಿ, ಊಟ ತೆಗೆದುಕೊಂಡು ಬರ್ತೀನಿ ಇರು ಎಂದು ಹೊರಗಡೆಗೆ ಹೋದಳು. ಆಕಾಶ್ಗೆ ತಟ್ಟೆಯಲ್ಲಿ ಇಟ್ಟು, ನೀನು ನಿತ್ಯ ತಿನ್ಬಿಡಿ ಎಂದು ಹೇಳಿ ಸುಶೀಲಾ ಸಾಕ್ಷಿಗೆ ಊಟ ತೆಗೆದುಕೊಂಡು ಹೋಗಿ ತಿನ್ನಿಸುತ್ತಿದ್ದರೆ ಹೊರಗಡೆ ಮರದ ಕೆಳಗೆ ಕುಳಿತುಕೊಂಡು ಆಯಾಗಿ ಮಾತುಗಳು ಹೇಳಿಕೊಳ್ಳುತ್ತಾ ನಿತ್ಯಕ್ಕೆ ತಿನ್ನಿಸುತ್ತಾ ತಾನೂ ತಿನ್ನುತ್ತಿದ್ದಾನೆ ಆಕಾಶ್. ಅಬ್ಬಾ, ಇಷ್ಟೊಂದು ಖಾರ ಹಾಕಿದ್ದೀಯೇನೋ ಎಂದು ಘಟಘಟ ಅಂತ ನೀರು ಕುಡಿದು ಬಿಟ್ಟನು ವಿಜಯ್.
ನಿನ್ನ ಮಹಿ ಬಗ್ಗೆ ಕನಸುಗಳು ಕಾಣುತ್ತಾ ಅಡುಗೆ ಮಾಡ್ದ? ಈ ಖಾರಕ್ಕೆ ನನ್ನ ಕಣ್ಣುಗಳಲ್ಲಿ ಸಹ ನೀರು ಬಂದ್ಬಿಡ್ತು ಎಂದು ನಿಂಬೆಹಣ್ಣು ತೆಗೆದುಕೊಂಡು ಬಾಯಲ್ಲಿ ಹಿಂಡುಕೊಂಡನು. ಮಹಿ ಬಗ್ಗೆ ಅಲ್ಲ, ನಿನ್ನ ಬಗ್ಗೆನೆ. ನಿನಗಿಂತಲೂ ಹೆಚ್ಚಾಗಿ ಈಗ ಯಾರ ಯೋಚನೆಯೂ ಇಲ್ಲ ನನಗೆ. ಟ್ರೀಟ್ಮೆಂಟ್ನಿಂದ ಸಪ್ಪೆ ಸಪ್ಪೆ ಊಟ ಮಾಡಿ ನೀನು ಸಹ ಯಾವ ಫೀಲಿಂಗ್ಸ್ ಇಲ್ಲದೆ ಸಪ್ಪೆಗೆ ತಯಾರಾಗಿದ್ದೀಯ. ಅದಕ್ಕೆ ಉಪ್ಪು ಖಾರ ಜಾಸ್ತಿ ಜಾಸ್ತಿ ಆಗ್ತಾ ಇದ್ದೀನಿ. ಹೇಗೂ ಟ್ರೀಟ್ಮೆಂಟ್ ಮುಗೀತಾ ಬಂತಲ್ವಾ ಎಂದನು. ವಿಜಯ್ ಅವನನ್ನು ಹುಚ್ಚನಂತೆ ನೋಡಿ, ನಿನಗೆ ನಿಜವಾಗ್ಲೂ ಹುಚ್ಚು ಹಿಡಿದಿದೆ ಕಣ ಎಂದು ಗ್ರೇವಿಯಲ್ಲಿ ನಿಂಬೆಹಣ್ಣು ಹಿಂಡಿಕೊಂಡು ತಿನ್ನುತ್ತಿದ್ದಾನೆ. ನಿನ್ನಷ್ಟಿಲ್ಲ ಬಿಡು. ನಿನ್ನ ಕೋತಿ ಏನು ಇವತ್ತು ಇನ್ನೂ ಬರಲಿಲ್ಲ, ನಿನ್ನೇನಾದರೂ ಅಂದ ಎಂದು ಕೇಳಿದನು ಅನುಮಾನದಿಂದ ನೋಡುತ್ತಾ. ನಾನೇನೂ ಅನ್ಲಿಲ್ಲ. ನಿನ್ನ ಪಾರ್ಕ್ಗೆ ಹೋಗುವಾಗ ಕಾಲಿಗೆ ಗಾಯ ಮಾಡಿಕೊಂಡಳು. ನಿನ್ನೇನೆ ಸರಿಯಾಗಿ ನಡೆಯಕ್ಕೆ ಆಗಲಿಲ್ಲ, ಇವತ್ತು ಇನ್ನೂ ಜಾಸ್ತಿ ಆಯ್ತೇನೋ ಎಂದನು. ಹೌದಾ, ಮತ್ತೆ ನಿನ್ನೆಯಿಂದ ಹೇಳಲೇ ಇಲ್ಲ ಎಂದು ಫೋನ್ ತೆಗೆದುಕೊಂಡು ಕೃತಿಕಾಗೆ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡಿದನು. ಬೆಡ್ ಮೇಲೆ ಮಲಗಿಕೊಂಡು ಫೋನ್ ನೋಡುತ್ತಿದ್ದ ಕೃತಿಕಾ ತಕ್ಷಣ ಕಾಲ್ ಪಿಕ್ ಮಾಡಿ, ಹಲೋ ಕಿರಣ್ ಸರ್ ಎಂದಳು. ಹಲೋ ಕೃತಿ, ನಿನ್ನ ಕಾಲಿಗೆ ಗಾಯ ಆಗಿದೆಯಂತೆ ಅಲ್ವಾ, ಈಗ ಹೇಗಿದೆ ಎಂದು ಕೇಳಿದನು ಆಂದೋಲನದಿಂದ. ವಿಜಯ್ ತಿನ್ನುವುದು ನಿಲ್ಲಿಸಿ ಆಕೆಯ ಉತ್ತರಕ್ಕೋಸ್ಕರ ಫೋನ್ ಕಡೆಗೆ ನೋಡುತ್ತಿದ್ದಾನೆ. ಕಾಲು ಕಪ್ಪೆಯ ಥರ ಊತ ಬಂದಿದೆ ಸರ್, ನಡೆಯುವುದಕ್ಕೆ ಆಗುತ್ತಿಲ್ಲ. ಅಯ್ಯೋ, ಹಾಸ್ಪಿಟಲ್ಗೆ ಹೋಗ್ಲಿಲ್ವಾ ಮತ್ತೆ? ಅಣ್ಣ ನಿನ್ನೆನ ಕರೆದುಕೊಂಡು ಹೋಗಿದ್ರು ಸರ್. ಗಾಯಕ್ಕೆ ಕಟ್ಟು ಕಟ್ಟಿ ಇಂಜೆಕ್ಷನ್ ಮಾಡಿದರು. ಮೂರು ದಿನ ಜಾಸ್ತಿ ನಡೆಯಬಾರದು ಅಂತ ಹೇಳಿದರು. ನನಗೆ ಗಾಯ ಆಗಿದ್ದಕ್ಕೆ ವಿಜಯ್ ಸರ್ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾ ಇದ್ದಂಗಿದ್ದಾರೆ. ಮೂರು ದಿನ ನಾನು ಕಾಣಿಸುವುದಿಲ್ಲ ಅಲ್ವಾ ಎಂದಳು. ಆ ಮಾತುಗಳಿಗೆ ವಿಜಯ್ ಕೋಪದಿಂದ ನೋಡುತ್ತಾ, ಏಯ್ ಕೋತಿ, ನಾನು ನಿನಗೆ ರಾಕ್ಷಸನ ಥರ ಕಾಣಿಸುತ್ತಿದ್ದೀನಾ ಎಂದನು. ನೀವು ಕೇಳಿಸಿಕೊಳ್ಳುತ್ತಿದ್ದೀರಾ ಅಂತ ನನಗೆ ಗೊತ್ತು, ಕಳ್ಳ ಅಂತ ಮುದ್ದಾಗಿ ಮನಸ್ಸಿನಲ್ಲಿ ಅಂದುಕೊಂಡು, ಆ ಕಡೆ ರಾಕ್ಷಸನೂ ಅಲ್ಲ, ಈ ಕಡೆ ದೇವರು ಅಲ್ಲ, ಮಧ್ಯದಲ್ಲಿ ಹಣೆಗೆ ವಿಭೂತಿ ಹಚ್ಚಿಕೊಂಡು ಕೇಸರಿ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಂಡು ಇರ್ತಾರೆ ಎಂದು ಕೃತಿಕಾ ಹೇಳುತ್ತಿದ್ದರೆ ಸನ್ಯಾಸಿಗಳು ಎಂದು ವಿಜಯ್ನನ್ನು ಓರೆಯಾಗಿ ನೋಡುತ್ತ ನಕ್ಕನು ಕಿರಣ್. ವಿಜಯ್ ಕಿರಣ್ ಕಡೆ ಗುರಾಯಿಸಿಕೊಂಡು ನೋಡಿದನು. ಆ ಅವರೇ ಸರ್, ಸಾಧುಗಳು. ನೀವು ಆ ಜಾತಿಗೆ ಸೇರುತ್ತೀರಾ. ಸನ್ಯಾಸತ್ವ ಬಿಟ್ಟು ದೇವರು ಆಗದಿದ್ದರೂ ಅಟ್ಲೀಸ್ಟ್ ರಾಕ್ಷಸನ ಥರ ಆದರೂ ಬದಲಾಗಿ, ಆಗ ನಿಮ್ಮನ್ನು ಬದಲಾಯಿಸಿಕೊಳ್ಳುವುದು ನನಗೆ ಈಸಿಯಾಗುತ್ತದೆ ಎಂದು ಕೃತಿಕಾ ಹೇಳುತ್ತಿದ್ದರೆ ಕಿರಣ್ ನಗುವನ್ನು ತಡೆದುಕೊಳ್ಳಲಾಗದೆ ಚೇರ್ ಮೇಲಿಂದ ಎದ್ದು ಪಕ್ಕಕ್ಕೆ ಹೋಗಿ ಗಹಗಹಿಸಿ ನಗುತ್ತಿದ್ದಾನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.